ರೈತ ಹೋರಾಟದಲ್ಲಿ ಮಾಧ್ಯಮದ ಪಾತ್ರ ಮುಖ್ಯ, ಮೀಡಿಯಾ ಮಹತ್ವ ತಿಳಿಸಿಕೊಟ್ಟ ರೈತ ಮುಖಂಡ. ಚಿಕ್ಕೋಡಿ ಕಬ್ಬಿನ ಬೆಳೆ ವಿಚಾರವಾಗಿ ನಡೆಯುತ್ತಿರುವ ಹೋರಾಟದಲ್ಲಿ ಪೂಜ್ಯ ಶ್ರೀ ಶಶಿಕಾಂತ್ ಪಡಸಲಗಿ ಗುರೂಜಿಯವರ ಮಾತು ಮಾಧ್ಯಮ ಲೋಕಕ್ಕೆ ಅಚ್ಚರಿ ಮೂಡಿಸಿತ್ತು. ಸದಾ ರೈತರ ಪರ ನಿಲುವುಗಳ ಬಗ್ಗೆ ಧ್ವನಿ ಎತ್ತುತ್ತಿರುವ ಮಾಧ್ಯಮಗಳ ಬಗ್ಗೆ ಹಗುರವಾಗಿ ಮಾತನಾಡಿದ್ದ ಶ್ರೀಗಳ ಮಾತು ಎಲ್ಲೆಡೆ ವೈರಲ್ ಆಗಿತ್ತು. ಇದೇ ವಿಚಾರ ಮುಂದಿಟ್ಟುಕೊಂಡು ಕೆಲವರು ಮಾಧ್ಯಮದ ಬಗ್ಗೆ ಹಗುರ ಮಾತುಗಳನ್ನಾಡಿದರು. ಪತ್ರಕರ್ತರ ಮೇಲೆ ದಬ್ಬಾಳಿಕೆ, ಅಸಭ್ಯ ವರ್ತನೆ ತೋರಲಾಗಿತ್ತು. ಸತತ ಏಳು ದಿನಗಳ ಹೋರಾಟದ ಕುರಿತು ಧ್ವನಿ ಎತ್ತಿದ ಸುದ್ದಿ ಮಾಧ್ಯಮ, ಮುದ್ರಾ ಮಾಧ್ಯಮಗಳ ರೈತರ ಸಮಸ್ಯೆ ಕುರಿತು ಕೇವಲ ರಾಜ್ಯವಷ್ಟೇ ಅಲ್ಲ, ಕೇಂದ್ರ ಸರ್ಕಾರ ಗಮನ ಸೆಳೆಯುವಲ್ಲಿ ಬಹುಮುಖ ಪಾತ್ರ ವಹಿಸಿದೆ. ಈ ಕುರಿತು ರೈತ ಮುಖಂಡ ಚುನ್ನಪ್ಪ ಪೂಜಾರಿ ಮಾತನಾಡಿ, ಹೋರಾಟದಲ್ಲಿ ಮಾಧ್ಯಮದ ಪಾತ್ರವನ್ನು ಎತ್ತಿ ಹಿಡಿದಿದ್ದಾರೆ. ಮಾಧ್ಯಮ ನಮ್ಮ ಹೋರಾಟದ ಬಹುಮುಖ ಅಂಗವಾಗಿದೆ. ಅವರ ವರದಿಗಾರಿಕೆಗೆ ಯಾರು ಅಡ್ಡಿಪಡಿಸಬಾರದೆಂದು ವಿನಂತಿ ಮಾಡಿದ್ದಾರೆ.
ಚುನಪ್ಪ ಗುರುಗಳ ಇಬ್ರು ಕತ್ತಿ ಹಂಗ ಒದಿರಿ ಒದಿರಿ ಸತ್ತೋಕ ನಿಮ್ ಕಾಲಾಗ. ಒಂದ್ ಮಾತು ಗುರುಗಳು ಹೇಳಿ, ನಾನ್ ಹೇಳಿ. ಮತ್ತ ಇವತ್ತ ವಿಶೇಷವಾಗಿ ನಾಡಿನ ಜನತೆ ನಾವೆಲ್ಲರೂ ಕೂಡ ಇವತ್ತಿನ ಕಬ್ಬು ಬೆಳೆಗಾರರು ವಿಶೇಷವಾದ ಧನ್ಯವಾದ ನನ್ನ ಮೀಡಿಯಾ ದೇವ್ರಿಗೆ ಹೇಳ್ಬೇಕ. ಇವತ್ತ ಮುಖ್ಯಮಂತ್ರಿ ಕಣ್ ತೆಗ್ಸಿರ್ತಕ್ಕಂಥವ್ರು ಅವರು. ನಾವು ಹೋರಾಟ ಮಾಡಿದ ಇದ್ದು ನೀವು ಮೊದಲು ತೆಗ್ಸಿರಿ, ಎರಡ್ನೂರು ತಗೊಂಡಿರಿ. ಇವತ್ತು ಸರ್ಕಾರಕ್ಕೆ ಸಾವಿರ ರೂಪಾಯಿ ಟ್ಯಾಕ್ಸ್ ಕೇಳಕ್ಕಾಗಿ, ಹೆಚ್ಚಿನ ರೊಕ್ಕ ಇಸ್ಕೊಳಕ್ಕಾಗಿ ಇವ್ರಿಗೂ ಕೂಡ ಅವ್ರಿಗೆ ಜೋರಾಗಿ ಚಪ್ಪಾಳೆ ಬಾರಿಸ್ರಿ. ಯಾರು ಕೂಡ ಅವ್ರಿಗೆ ಸಹಕಾರ ಮಾಡ್ರ. ಅವ್ರು ಬಂದ್ರಪ್ಪ ಅಂತಂದ್ರ ಸೈಡ್ ವಾರಿಯಾಗಿ ಅವ್ರ ಅವಕಾಶ ಕೊಡ್ರಿ. ನಮ್ಮ ಸಂಬಂಧ ಬಂದಿರ್ತಾರ ಅವ್ರ. ನಾವು ಸ್ವಲ್ಪ ರೈತರು ಹುಮ್ಮದು, ಯಾಕಂದ್ರೆ ಹೊಲದಾಗಿದ್ದ ಮಂದಿ.